Hi friends, welcome to my YouTube channel. ಹೇಗಿದ್ದಾರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿಯನ್ನು ಮಾಡಬೇಕಂತ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಒಂದು ಎಷ್ಟು ಜನ ಇದ್ದೀರಾ ಅದರ ಮೆಜರ್ಮೆಂಟಲ್ಲಿ ಜೋಳದ ಹಿಟ್ಟನ್ನು ತಗೊಳ್ಳಿ. ನೋಡಿ, ಇವಾಗ ನಾನು ಸ್ವಲ್ಪ ಸ್ವಲ್ಪ ಜೋಳದ ಹಿಟ್ಟನ್ನು ತಗೊಂಡು ಈ ಥರ ಹಾಕೋತಾ ಇದ್ದೀನಿ. ಇನ್ನೊಂದು, ಜೋಳ ಸ್ವಲ್ಪ ಜಿಗಿ ಇದ್ದರೆ ಜಿಗಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಅಂದರೆ ಜಿಗಿಟಿರ್ಬೇಕು. ಸ್ವಲ್ಪ ಜಿಗಿಟಿದ್ರೆ ಏನು ಜಿಗಿ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ನೀವು ಜಿಗಿಟ್ ಇರಲಿಲ್ಲ ಅಂತಂದರೆ ನೀವು ಜಿಗಿಟನ್ನು ಹಾಕೊಳ್ಬೇಕು. ಅಂದರೆ ಜಿಗಿಟಂದರೆ ಈ ಥರ ನಾನು ಪಾತ್ರೆಯಲ್ಲಿ ಹಂಚಲ್ಲಿ ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ತಾ ಇದ್ದೀನಿ. ಇದಕ್ಕೆ ನಾವು ಈ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ನಾವು ಇದು ಸ್ವಲ್ಪ ಜಿಗಿಟನ್ನು ನಾವು ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸ್ಪೆಷಲ್ ಆಗಿರುವಂತಹ ರೊಟ್ಟಿಯನ್ನು ರೆಡಿ ಮಾಡ್ತಾ ಇದ್ದೀನಿ. ಇದು ನಮ್ಮ ಕಡೆ ಅಂತೂ jolada rotti ತಿಂದೆ ಯಾರೂ ಇರಲ್ಲ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ jolada rotti ಫಿಕ್ಸ್ ಇದ್ದೇ ಇರುತ್ತೆ. ಅಂದರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ jolada rotti ಮತ್ತು ಶೇಂಗಾ ಚಟ್ನಿ ಸ್ಪೆಷಲ್ ಆಗಿರುತ್ತೆ. ನೋಡಿ, ಈ ಥರ ಜಿಗಟನ್ನು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಾವು ಹಸಿ ನೀರನ್ನೇ ಹಾಕ್ಕೊಂಡಿವಿ ಅಂತಂದರೆ ರೋಟಿ ಸ್ವಲ್ಪ ರೌಂಡಾಗಿ ಬರಲ್ಲ, ಆಮೇಲೆ ಸ್ವಲ್ಪ ಮೂಗು ಸೀಳ್ತಾ ಇರುತ್ತೆ, ಅಂದರೆ ಹರಿತಾ ಬರುತ್ತೆ. ಹಾಗಾಗಿ ನಾವು ಈ ಥರ ಜಿಗಟನ್ನು ಹಾಕ್ಕೊಂಡಿವಿ ಅಂದರೆ ರೊಟ್ಟಿ ನಾವು ಯಾವ ಥರ ತಿದ್ದುತ್ತೀವಿ ಅದೇ ಥರ ಬರುತ್ತೆ. ಇದು ತಿದ್ದಿನೂ ಮಾಡ್ಬೋದು, ಆಮೇಲೆ ಬಡಿದು ಮಾಡ್ಬೋದು. ತಿದ್ದಿ ಮಾಡಿದ್ರೆ ಸ್ವಾದ ಇರಲ್ಲ ಅಂತ ಹೇಳ್ತಾರೆ, ತಿದ್ದಿ ಮಾಡೋಕ್ಕೆ ಹೋಗ್ಬಾರ್ದು. ಆಮೇಲೆ ನಾವು ಕೈಯಿಂದ ಬಡಿದ್ರೆ ಸ್ವಲ್ಪ ಅಂದರೆ ಈ ಥರ ಹದ ಹದ ಆಗಿ ಬರುತ್ತಲ್ಲ, ಹಾಗಾಗಿ ನಾವು ಕೈಯಿಂದಲೇ ಕಲಿಸ್ಬೇಕು. ಇದು ಬಿಸಿ ಇದ್ದಾಗೆ ಕೈ ಹಾಕಕ್ಕೆ ಹೋಗಬೇಡಿ. ಸ್ವಲ್ಪ ಈ ಥರ ಸುತ್ತ ಒಣಗಿರುವ ಹಿಟ್ಟೆಲ್ಲ ಇರುತ್ತಲ್ಲ, ಈ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಅಂದರೆ ನಮ್ಮದು ಕೈ ಬಿಸಿ ಅಂಟಬಾರ್ದು, ಈ ಥರ ಕಲಿಸ್ಕೋಬೇಕು. ನೀವು ಇದು ಜಿಗಿಟು ಹಾಕಲಿಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಸೀಳುತ್ತವೆ, ಆಮೇಲೆ ಸ್ವಾದ ಬರಲ್ಲ. ಹಾಗಾಗಿ ಮಾಡೋಕ್ಕೆ ಮನಸ್ಸು ಬರಲ್ಲ, ಅಂದರೆ ಹರಿದು ಹೋಗಿರುತ್ತಲ್ಲ, ಹಾಗಾಗಿ ಇದು ಮನಸ್ಸು ಬರಲ್ಲ. ನೋಡಿ, ಈ ಥರ ಬಿಸಿ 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 ಅಂಟುತ್ತಿರುತ್ತೆ ಇದು. ನೋಡಿ, ಈ ಥರ ಕಲಿಸ್ಕೋತಿರ್ಬೇಕು. ಎಣ್ಣೆಗಾಯಿ ಪಲ್ಯ ಮತ್ತು jolada rotti ತುಂಬಾ ಸ್ಪೆಷಲ್ ಆಗಿರುತ್ತೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು ಅಂತಂದರೆ. ಆಮೇಲೆ ಖಡಕ್ ರೊಟ್ಟಿ, ಶೇಂಗಾ ಚಟ್ನಿ, ಮೊಸರು, ಈ ಥರ ನೀರು ಮಿಕ್ಸ್ ಮಾಡ್ತಾ ಮಾಡ್ತಾ ಕಲಿಸ್ಬೇಕು. ಹಸಿ ನೀರಿದು, ಬಿಸಿ ನೀರಲ್ಲ. ಬಿಸಿ ನೀರು ಹಾಕ್ಕೊಂಡು ನಾನು ಜಿಗಟು ಮಾಡ್ಕೊಂಡಿನಿ ಆಲ್ರೆಡಿ. ಇವಾಗ ಇದು ಹಸಿ ನೀರು ಹಾಕ್ಕೊಂಡು ಈ ಥರ ಕಲಿಸ್ತಾ ಬರಬೇಕು. ನೋಡಿ, ನಮಗೆ ಯಾವ ಮೆಜರ್ಮೆಂಟಲ್ಲಿ ಯಾವ ಹದದಲ್ಲಿ ಬೇಕು ಆ ಹದದಲ್ಲಿ ನಾವು ಮಿಕ್ಸ್ ಮಾಡ್ತಾ ಬರಬೇಕು. ತುಂಬ ಗಟ್ಟಿ ಹಾಕಿದ್ರೆ ಪೆಟ್ಟು ತುಂಬಾ ತಿನ್ನುತ್ತೆ, ಅಂದರೆ ಬಳಸ್ಕೊಳ್ಳುತ್ತೆ ಜಾಸ್ತಿ. ಹಾಗಾಗಿ ತುಂಬ ಗಟ್ಟಿ ಮಾಡ್ಕೊಳಕ್ಕೆ ಹೋಗಬೇಡಿ. ನಮ್ಗೆ ಗ್ಯಾಸ್ ಉರಿಸ್ಬೇಕು. ಒಂದು ರೊಟ್ಟಿ ಆದಮೇಲೆ ಇನ್ನೊಂದು ರೊಟ್ಟಿ ನಮಗೆ ರೆಡಿ ಆಗಬೇಕು ಅಂತಂದರೆ ನಾವು ಈ ಥರ ಸ್ವಲ್ಪ ಲೂಸಾಗಿನೇ ನಾದಬೇಕು.
ನೋಡಿ, ಈ ಥರ ತುಂಬ ಹದವಾಗಿ ಬರುತ್ತೆ. ಇದು ಜೋಳ ಜಿಗಿ ಇತ್ತು ಅಂದರೆ ನಾವು ಜಿಗಟು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಜಿಗಟು ಅಂತಂದರೆ ನಾವು ಈಗ ಈ ಥರ ಇನ್ನು ಈಗ ಹಂಚಲ್ಲಿ ಹಾಕಿ ನೀರನ್ನು ಹಾಕಿದ್ವಲ್ಲ, ಅದು ನಾವು ಜಿಗಟು ಅಂತ ಕರಿತೀವಿ. ನೋಡಿ, ಇದು ತುಂಬ ಜಿಗಟೈತಿ. ಇವಾಗ ರೊಟ್ಟಿ ನಾವು ಯಾವ ಥರ ಬಡಿತಿರ್ತೀವಿ ಅದೇ ಥರನೇ ಶೇಪ್ ಬರ್ತಾ ಇದೆ. ಆಮೇಲೆ ಇನ್ನೊಂದು ಅಜ್ಜಿ ಅಂದಿರು ಅಮ್ಮಂದಿರು ಮಾಡ್ಬೇಕಂತಂದರೆ ಈ ಥರ ಹಿಟ್ಟು ಬಡಿದು ಬಡಿದು ಜಿಗಟನ್ನು ಮಾಡ್ತಿರ್ತಾರೆ. ಅಂದರೆ ತುಂಬ ಹದವಾಗಿ ಬರಬೇಕು, ರೊಟ್ಟಿ ಸ್ವಾದಾಗಿ ಟೇಸ್ಟ್ ಆಗಿರಬೇಕು ಅಂತ ಬಡದು ಹಿಟ್ಟನ್ನು ಮಿಕ್ಸ್ ಮಾಡ್ತಿರ್ತಾರೆ. ನಮ್ಗೆ ಆ ಥರ ಬಡಿದು ಮಾಡೋಕ್ಕೆ ಬರಲ್ಲ, ಹಾಗಾಗಿ ನಾವು ಇಷ್ಟೇ ಕಲಿಸ್ತಾ ಇದ್ದೀನಿ. ನೋಡಿ, ಇವಾಗ ನಮ್ದು ಹಿಟ್ಟನ್ನು ರೆಡಿ ಆಯಿತು. ಇವಾಗ ನಾವು ಈ ಥರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು ನಾವು ಈ ಥರ ಯಾವ ಥರ ಅಳತೆ ಬೇಕು ಆ ಅಳತೆಯಲ್ಲಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಇಲ್ಲಿ ಹಂಚು ಕಾಯ್ತಾ ಇದೆ. ಇನ್ನೊಂದು ಮೊದಲು ಮೊದಲು ಹೇಳಬೇಕಂತಂದರೆ ಇನ್ನೊಂದು ಏನಪ್ಪ ಅಂದರೆ, ನಾವು ರೊಟ್ಟಿ ಮಾಡುವಾಗ ಅಥವಾ ಚಪಾತಿನೇ ಮಾಡುವಾಗ ಸ್ವಲ್ಪ ಈ ಥರ ಒಣ ಹಿಟ್ಟಿರುತ್ತಲ್ಲ, ಈ ಹಿಟ್ಟಲ್ಲಿ ಸ್ವಲ್ಪ ಸ್ವಲ್ಪ ಒಬ್ಬೊಬ್ರು ಏನು ಮಾಡ್ತಾರೆ, ಇಷ್ಟು ಬಡಿದು ಹಾಕ್ತಾರೆ. ಆಮೇಲೆ ನಾವಿಲ್ಲ, ಈ ಹಿಟ್ಟನ್ನು ತೊಗೊಂಡು ಸ್ವಲ್ಪ ಅದ್ದಿ ಇದರಲ್ಲಿ ಅದ್ದಿ ನಾವು ಸ್ವಲ್ಪ ಬಿಸಾಕ್ಬಿಡ್ಬೇಕು. ಅಂದರೆ ನಿಮ್ಮ ಮನೇಲಿ ನಾಯಿ ಬೆಕ್ಕುಗಳಿದ್ರೆ ಬೆಕ್ಕುಗಳಿಗೆ ಹಾಕಿ, ಅಥವಾ ಏನಿಲ್ಲ ಅಂತಂದರೆ ನಾವು ಡಸ್ಟ್ಬಿನಲ್ಲಿ ಹಾಕ್ಬೋದು. ಅಂದರೆ ಇದು ಫಸ್ಟ್ ರೊಟ್ಟಿಯನ್ನು ನಾವು ದೇವರಿಗೆ ಕೊಟ್ಟಂಥ ಅರ್ಥ, ಅಥವಾ ನಾವು ಅದು ತಿನ್ನಬಾರ್ದು ಫಸ್ಟ್ ರೊಟ್ಟಿ ಅಂತ. ಹಾಗಾಗಿ ನಾವು ಅದನ್ನು ನೋಡಿ ಇವಾಗ ಒಂದು ರೌಂಡ್ ಆಯಿತು. ಈ ಥರ ರೌಂಡನ್ನು ಮಾಡ್ಕೋಬೇಕು. ಇದು ಕಲ್ಲಿಗೆ ಅಂಟಬಾರ್ದು ಅಂತ ನಾನು ಒಣ ಹುಡಿಯನ್ನು ಹಾಕ್ತಾಯಿದ್ದೀನಿ. ನೋಡಿ, ರೆಡಿ ಆಯಿತು. ಇವಾಗ ನಾವು ಇದೇನು ಮಾಡಬೇಕು ಅಂತಂದರೆ, ಇವಾಗ ಒಣ ಹುಡಿಯನ್ನು ತೊಗೊಂಡು ಇದರಲ್ಲಿ ಈ ಥರ ಫಸ್ಟಾಗಿ ಕಲಿತಿರುವಂತಹ ಹೆಣ್ಮಕ್ಳಿಗೆ ಹೇಳ್ತಾ ಇರೋದು, ಈ ಥರ ಮಾಡಿಕೊಂಡು ಬಡಿತಾ ಇರೋದು. ಇದು ಕೈಯನ್ನು ಹಿಂಗೆ ಮಾಡಬೇಕು, ಯಾಕಂದರೆ ರೌಂಡ್ ಶೇಪ್ ಬರಬೇಕು ಫಸ್ಟ್. ನೋಡಿ, ಈ ಥರ ನೋಡಿ ಎಷ್ಟು ಶೇಪಾಗಿ ರೌಂಡಾಗಿ ಬಂತಲ್ವ. ಈ ಕಡೆ ಹಂಚು ಕಾಯ್ದಿದೆ ಇಲ್ಲ ನೋಡಬೇಕು, ಹಂಚು ಕಾಯ್ತಾ ಬರ್ತದೆ.
ನೋಡಿ ರೊಟ್ಟಿ ಎಷ್ಟು ರೌಂಡಾಗಿ ಬಂತಲ್ವ ಇದು. ಈಗ ನಾನು ನೋಡಿ ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ನೋಡಿ, ಹೆಂಚಲ್ಲಿ ಹಾಕಬೇಕು. ಹಾಕಿದ ತಕ್ಷಣ ನಾವು ಒಮ್ಮೆ ನೀರು ಹಚ್ಚಕ್ಕೆ ಹೋಗ್ಬಾರ್ದು. ಈ ಹಿಟ್ಟನ್ನು ತೊಗೊಂಡು ಆಮೇಲೆ ಇವಾಗ ಸ್ವಲ್ಪ ಇಲ್ಲಿ ಡ್ರೈ ಆಗಿರಬೇಕು, ರೊಟ್ಟಿಯನ್ನು ಡ್ರೈ ಆಗಿರಬೇಕು. ನೋಡಿ ನೋಡಿ ಈ ಥರ ಹಚ್ಕೊಂಡು ಬಂದಿರಬೇಕು. ಸ್ವಲ್ಪ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲೇ ಇಡಬೇಕು, ಯಾಕಂತಂದರೆ ನಾವು ಫುಲ್ ಸಣ್ಣದಾಗಿತ್ತಂದರೆ ಅದು ಹಸಿ ಬಿಸಿ ಆಗುತ್ತೆ. ಹಾಗಾಗಿ ಜೋರಾಗಿಟ್ಟರೆ ಸೀದೋಗುತ್ತೆ. ನೋಡಿ ಇವಾಗ ಎರಡನೇ ರೊಟ್ಟಿಯನ್ನು ಇದೇ ಥರ ಮಾಡಿಕೊಂಡೆ. ಸ್ವಲ್ಪ ಇದು ಇಲ್ಲಿ ಏನಾಗಬೇಕಂದ್ರೆ ನೀರು ಹಾಕಿರುವಂತಹ ಸ್ವಲ್ಪ ಡ್ರೈ ಆಗಿರಬೇಕು, ಫುಲ್ ಡ್ರೈ ಆಗಿರೋದಲ್ಲ, ಫುಲ್ ಒಣಗಿ ಹೋಗಿರೋದು ಬೇಡ, ಏನಿಲ್ಲ. ನೋಡಿ ಇವಾಗ ಈ ಥರ ಬಂದಿರಬೇಕಿದು ಮೇಲೆ. ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟರೆ ಸೀದೋಗುತ್ತೆ. ಹಾಗಾಗಿ ಸ್ವಲ್ಪ ಮೇಲೆ ಹಚ್ಚಿರುವಂತಹ ನೀರನ್ನು ಆರಿ ಹೋಗ್ಬೇಕು. ಮತ್ತು ಈ ಸ್ವಲ್ಪ ರೊಟ್ಟಿಯನ್ನು ಈ ಥರ ಮಾಡ್ಕೊಳ್ಬೇಕು, ಯಾಕಂದರೆ ಒಂದೇ ಕಡೆನೇ ಬೆಂದು ಹೋಗುತ್ತೆ. ಹಾಗಾಗಿ ಈಗ ಹಾಗೆ ಇದು ನಾವು ರೌಂಡ್ ಶೇಪ್ಸ್ ಹಿಂಗೆ ರೊಟೇಟ್ ಮಾಡ್ತಾ ಬರ್ಬೇಕು, ಯಾಕಂತಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಹಸಿ ಬಿಸಿಯಾಗಿ ಬಂದಿರುತ್ತೆ. ನೋಡಿ ಇವಾಗ ಪೂರಿ ಉಬ್ಬದ ಥರ ಉಬ್ಬಿತು. ಆಮೇಲೆ ಈ ಥರ ಸ್ವಲ್ಪ ಹಸಿ ಹಸಿ ಇದ್ದರೆ ನಾವು ಹಿಂಗೆ ಒತ್ಕೊಂಡು ಬಂದಿರಬೇಕು. ಇವಾಗ ನೋಡಿ jolada rotti ರೆಡಿ ಆಯಿತು. ಅಂದರೆ ಇವಾಗ ನಾವೊಂದು ರೊಟ್ಟಿ ಮಾಡಿದೆ, ಇವಾಗ ನೆಕ್ಸ್ಟ್ ಇದೊಂದು ಹಾಕ್ಬೇಕು. ನೋಡಿ ಫುಲ್ ಡ್ರೈ ಆಗಕ್ಕೆ ಬಿಟ್ಟರೆ ಏನಾಗ್ಬಿಡುತ್ತಂದರೆ ಸೀದ್ ಹೋಗುತ್ತೆ. ಆಮೇಲೆ ಗೆರೆ ಗೆರೆ ಇಲ್ಲಿ ಗೆರೆ ಗೆರೆಗಳು ಬಂದ್ಬಿಡುತ್ತೆ, ಅಂದರೆ ಬೆಂದಿ ಬೇಯಲ್ಲ ಚೆನ್ನಾಗಿ, ಅದು ರೋಸ್ಟ್ ಆಗಲ್ಲ. ನೋಡಿ ಇವಾಗ ಇದೇ ಥರ ನೀವು ಜೋಳದ ರೊಟ್ಟಿಯನ್ನು ಯಾರು ಹೊಸದಾಗಿ ಕಲಿತಾ ಇದ್ದೀರಾ jolada rotti ಅನ್ನೋದನ್ನು ನಾನು ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ನೋಡಿ ಇವಾಗ ಇದನ್ನು ನಾವು ಎತ್ತಿ ಹಾಕಬೇಕು. ನೋಡಿ ಸ್ವಲ್ಪ ಗ್ಯಾಸ್ ಫ್ಲೇಮ್ ಹೈ ಆದರೆ ಈ ಥರ ಸೀದ್ ಹೋಗುತ್ತೆ, ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ.
ನೋಡಿ, ಇವಾಗ ಇದು ನಾನು ಹಾಗೆ ರೊಟೇಟ್ ಮಾಡಬೇಕಂತ ಹೇಳಿದನಲ್ಲ, ಯಾಕಂದರೆ ಒಂದೇ ಸೈಡ್ ಬಿಟ್ಟರೆ ಅದು ಸೀದೋಗುತ್ತೆ. ನೋಡಿ, ಇವಾಗ ಸ್ವಲ್ಪ ಜಿಗಿ ಕಡಿಮೆ ಆದರೆ ನಾವು ಈ ಥರ ಮೂಗು ಸೀಳ್ತಾ ಬರುತ್ತೆ, ಅಂದರೆ ದಂಡಿ ದಂಡಿ ಸೀಳ್ತಾ ಬರುತ್ತೆ. ಹಾಗಾಗಿ ನಾವು ಇದನ್ನು ಜಾಡಿಸ್ಬೇಕು. ನೋಡಿ, ಇದೇ ಥರನೇ ಎರಡನೇ ರೊಟ್ಟಿ ರೆಡಿ ಆಯಿತು. ನೋಡಿ, ಇದೇ ಥರ ನೀವು ರೊಟ್ಟಿ ಮಾಡ್ಕೊತಾ ಬಂದರೆ ನಿಮಗೆ ಈಸಿ ಆಗುತ್ತೆ, ಹಾಗೆ ನೀವು ಸುಲಭವಾಗಿ ರೊಟ್ಟಿಯನ್ನು ಮಾಡ್ಬೋದು. ಆಮೇಲೆ ನಿಮಗೆ ಫಸ್ಟ್ ಟೈಮ್ ಮೊದಲಿಗೆ ಯಾರು ರೊಟ್ಟಿಯನ್ನು ಕಲಿಬೇಕಂತಿದ್ರೆ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿಯನ್ನು ರೆಡಿ ಮಾಡಿದ್ದೀನಿ. ಆಮೇಲೆ ಇದ್ರ ಜೊತೆ ಎಣ್ಣೆಗಾಯಿ ಅಥವಾ ಶೇಂಗಾ ಚಟ್ನಿ, ಮೊಸರು ಹಾಕಿದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಹಾಗಾಗಿ ನಾನು ಇನ್ನೂ ಎಣ್ಣೆಗಾಯಿ ಮಾಡಿರಲಿಲ್ಲ, ನಾನು ಮೊದಲು ರೊಟ್ಟಿ ಮಾಡಿ ತೋರಿಸ್ಬೇಕಂತ ರೊಟ್ಟಿ ಮಾಡಿದ್ದೀನಿ. ನೋಡಿ ಯಾವ ಥರ ಬಂತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye.